ಈ ಪ್ರಶ್ನೆಗೆ ಉತ್ತರ ಒಂದು ದಿನ ನೋಡೋಣ. ಈಗ ಹುಡುಗರ ಉತ್ತರ ಹೇಳ್ರಿ. ಚಾದ ಕಪ್ಪಿ ಹಿಡಿಕೆ ಯಾವ ಬಾಜು ಇರ್ತದ? ಮೊನ್ನೆ ಬಂದಿದ್ರೆ ಬಲಕ್ರಿ. ಅವ ಎಡಗೈ ರೊಡ್ಗೈ ನಾವು ಇದ್ದನ್ರಿ. ಗುರ್ತಾಯರ ಗುರ್ತಾಯರ ಬಲಗೈಯ ಬಲಗೈ ರೀ. ನಂದು ರೊಡ್ಡಗೈಯ ಇತ್ತು, ಅದ ಕೈ ಮುಂದೆ ಬರ್ತಿತ್ತು. ಅವಾಗ ಯಾವ ಕಡೆ ಆಯ್ತು ರೀ? ಹಿಂದಗಡೆ ತಿರುಗಿಸ್ಕೊಂಡು ನನ್ನ ಕಡೆ ಇಟ್ಕೊಂಡೆ, ತಿರುಗಿಸಿ ನಿಮ್ಮ ಕಡೆ ಇಟ್ಟೆ, ಯಾವ ಕಡೆ ಆಯ್ತು? ನಾ ಕೇಳಿದ ಪ್ರಶ್ನೆ ಲಕ್ಷ್ಯದಾಗಿಡ್ರಿ, ಲಕ್ಷ್ಯ ಕೊಟ್ಟು ಕೇಳ್ರಿ, ಭಾಳ ಸೂಕ್ಷ್ಮ ಇರ್ತದೆ. ಚಹಾದ ಕಪ್ಪಿಗೆ ಹಿಡಿಕಿ ಯಾವ ಬಾಜು ಇರ್ತದ? ಯಾವ ಬಾಜು? ಹಾ ಗವಾಯಿ, ಹಾ ಗತ್ತೆ ಬೇಡ, ಅದಕ್ಕೆ ಮಾರ್ಕ್ಸ್ ಸಿಗಂಗಿಲ್ಲ, ಅದಕ್ಕೆ ಮತ್ತೆ ಕಾಫಿ ಆಗ್ತದೆ. ಅರ್ಥ ಆಗಲಿಲ್ರಿ? ಬಾಜು ಅಂದಾಗ ಲಕ್ಷ್ಯ ಕೊಡಬೇಕು. ಬಾಜು ಶಬ್ದಕ್ಕೆ ಬಾಜು ಅಂದ್ರೆ ಒಳಬಾಜುನೋ ಹೊರಬಾಜು? ಯಾವ ಬಾಜು ಇರ್ತದೆ? ಹೊರಬಾಜು. ಅದರ ಉತ್ತರ ಏನು ಅಂದ್ರೆ ಹೊರಬಾಜು. ಯಾವ ಕಡೆ ಇರ್ತದ ಅಂದಾಗ ಬಲಕ ಎಡಕ ಹಿಂಗೆಲ್ಲ ವಿಚಾರ. ಬಾಜು ಅಂದಾಗ ಒಳಬಾಜುನೋ ಹೊರಬಾಜು. ಇವೆಲ್ಲ ತಲೆಗೆ ತರ್ಕ ಮಾಡುವಂಥ ಪ್ರಶ್ನೆಗಳು ಅಂತ ಹೇಳ್ತಾ ನಾಳೆ ಇನ್ನೊಂದು ಪ್ರಶ್ನೆ ಕೇಳ್ತೇನೆ, ನಾಳೆ ಉತ್ತರ ಹೇಳ್ರಿ. ನನ್ನ ಪ್ರಶ್ನೆ ಇದು ಅದ, ಉತ್ತರ ಏನು? ನನ್ನ ಪ್ರಶ್ನೆ ಇದು ಅದ, ಉತ್ತರ ಏನು? ಇದರ ಉತ್ತರವನ್ನು ನಾಳೆ ದಿನ ನೋಡೋಣ ಅಂತ.